ಇವತ್ತ ನಮ್ಮ ದೇಶದ ಸ್ಟಾಕ್ ಮಾರ್ಕೆಟ್ ಭಾಳ ಏರಿತ್ರಿ. ಏನ್ ನಿಫ್ಟಿದ ಇಪ್ಪತ್ತಾರು ಸಾವಿರದ ಎರಡ್ನೂರದ ರೆಸಿಸ್ಟೆನ್ಸ್ ಇತ್ತ, ಅದನ್ನ ಬ್ರೇಕ್ ಮಾಡಿ ಇವತ್ತ ನಿಫ್ಟಿ ಕ್ಲೋಸಿಂಗ್ ಕೊಟ್ಟೈತ್ ನೋಡ್ರಿ. ನೋಡ್ಬೋದ Nifty one point two four percentage ಏರೈತಿ. Bank Nifty ನೋಡ್ಬೋದ one point two zero percentage ಏರೈತಿ. ಸೆನ್ಸೆಕ್ಸ್ ಸಹ one point two one percentage ಏರೈತಿ. ಮೂರು ಇಂಡೆಕ್ಸ್ಗಳು ವೀಕ್ಷಕರೇ ಸ್ಟ್ರಾಂಗ್ ಇದ್ದು, ಬ್ಯಾಂಕ್ ನಿಫ್ಟಿನೂ ನೋಡ್ಬೋದ ಐವತ್ತೊಂಬತ್ತು ಸಾವಿರದ ಐದುನೂರದ ಮ್ಯಾಗ ಕ್ಲೋಸಿಂಗ್ ಕೊಟ್ಟೈತಿ. ಸೆನ್ಸೆಕ್ಸ್ ಅನ್ನು ನೋಡ್ಬೋದ ಎಂಬತ್ತೈದು ಸಾವಿರದ ಆರುನೂರದ ಮ್ಯಾಗ ಕ್ಲೋಸಿಂಗ್ ಕೊಟ್ಟೈತಿ. ಮೂರು ಇಂಡೆಕ್ಸ್ಗಳು ಇವತ್ತ ಬೆಳಿಗ್ಗೆ ಓಪನ್ ಆಗಾಗಿಂದ ಒಟ್ಟ ಕೆಳಗ ಹೋಗಿಲ್ರಿ, ಕಂಟಿನ್ಯೂ ಮ್ಯಾಗ ಏರ್ಕೊಂತನ ಹೋದು. ಅಷ್ಟು ಪಾಸಿಟಿವ್, ಅಷ್ಟು ಸ್ಟ್ರಾಂಗ್ ಇತ್ರಿ ಇವತ್ತು ನಮ್ಮ ದೇಶ ಸ್ಟಾಕ್ ಮಾರ್ಕೆಟ್. ಈ ತರ ಮಾರ್ಕೆಟ್ ಯಾಕೆ ಪಾಸಿಟಿವ್ ಐತಿ ಇವತ್ತ, ಅದ್ರಿಂದ ಮೇನ್ ರೀಸನ್ಗಳು ಏನಂತ ಈಗ ಒನ್ ಬೈ ಒನ್ ತಿಳ್ಕೊಳ್ಳೋಣ ನೋಡ್ರಿ. ನೋಡ್ರಿ ವೀಕ್ಷಕರೇ, ಒಂದೇ main reason U S market. U S market continue ಮೂರ್ ದಿನ ಆತ ಗ್ರೀನ್ ದಾಗನ ಕ್ಲೋಸಿಂಗ್ ಕೊಡತೈತಿ. ಬಟ್ ಅತ್ರದ ಪರಿಣಾಮ ಭಾರತದ ಸ್ಟಾಕ್ ಮಾರ್ಕೆಟ್ ಕಾಣುವಾತಾಗಿತ್ತ, ಬಟ್ ಇವತ್ತು ಕಾಣಿತಂತ ನಾವು ಅನ್ಬೋದ. ಯು ಎಸ್ ಮಾರ್ಕೆಟ್ ಏರೋದ್ರಿಂದ ಭಾರತದ ಮಾರ್ಕೆಟ್ ಇವತ್ತು ಈ ತರ ಏರೈತಂತ ನಾವು ಅನ್ಬೋದ. ಇದು ಒಂದನೇ ರೀಸನ್. ಎರಡನೇ ರೀಸನ್ ಏನಂತಂದ್ರ, ರಷ್ಯಾ ಮತ್ತು ಯುಕ್ರೇನ್ ನಡುಕೇನ್ ಯುದ್ಧ ನಡೆದೈತಿ, ಆ ಯುದ್ಧ ನಿಲ್ಲೋ ಸಂಕೇತಗಳ ಕಂಡು ಬರತ್ತವ್ರಿ. ಯುಕ್ರೇನ್ದವ್ರ ವೀಕ್ಷಕರೇ ರಷ್ಯಾ ಮುಂದೆ ಒಂದು ಆಫರ್ ಇಟ್ಟಾರ, ಈ ಯುದ್ಧನ ಶಾಂತ ಮಾಡೋನು, ಒಂದು ಡೀಲ್ ಮಾಡ್ಬಿಡೋನು, ಇದು ಭಾಳ ನಾವು ಜಗಳ ಆಡ್ತೀವಿ ಹಂಗ ಹಿಂಗಂತ. ಅದ ಕಾರಣ ಜಿಯೋ ಪಾಲಿಟಿಕಲಿ ಸ್ಟೇಬಲ್ ನಮಗೆ ಆಗೋ ಹಂಗೆ ಕಾಣತೈತ್ರಿ ಇದ ರಷ್ಯಾ ಮತ್ತು ಯುಕ್ರೇನದ ಯುದ್ಧ. ಹತ್ರದನ ಪರಿಣಾಮ ಇವತ್ತು ನಮ್ಮ ದೇಶ ಸ್ಟಾಕ್ ಮಾರ್ಕೆಟ್ ಕಾಣಿತ, ಅದ ಕಾರಣ ನಮ್ಮ ಮಾರ್ಕೆಟ್ ಈ ಥರ ಏರಿತಂತ ನಾವು ಅನ್ಬೋದ. ಇದು ಎರಡನೇ ರೀಸನ್. ಮೂರನೇ ರೀಸನ್ ಏನಂತಂದ್ರ global market. U S market ಮೂರು ದಿನ ಅದು ಕಂಟಿನ್ಯೂ ಇರಾತಿತ್ಲ ರೀ, ಅದ ಕಾರಣ ಗ್ಲೋಬಲ್ ಮಾರ್ಕೆಟನ್ನು ಸಹ ಮೂರು ದಿನ ಆತ ಚಲೋನ ಇರಾತಿದ್ದು ರೀ. ಬಟ್ ಅದ್ರದ್ದು ಪರಿಣಾಮ ಭಾರತ ಸ್ಟಾಕ್ ಮಾರ್ಕೆಟ್ ಕಾಣುವತೈತ. ಜಪಾನ್ ಮಾರ್ಕೆಟ್, ಚೀನಾ ಮಾರ್ಕೆಟ್, ಹಲವಾರು ಮಾರ್ಕೆಟ್ಗಳ ಭಾಳ ಇರತ್ತಿದ್ದು. ಬೆಳಿಗ್ಗೆ ಇವತ್ತು ವೀಕ್ಷಕರೇ ಜಪಾನ್ ಮಾರ್ಕೆಟನ್ನು ಪಾಸಿಟಿವ್ ಸಂಕೇತ ಭಾಳ ಕೊಡತಿತ್ತ. ಅದ್ರದನ್ನ ಪರಿಣಾಮ ಗ್ಲೋಬಲ್ ಮಾರ್ಕೆಟ್ಗಳೆಲ್ಲ ಗ್ರೀನ್ ಇರೋ ಕಾರಣ ಗ್ಲೋಬಲ್ ಮಾರ್ಕೆಟ್ದ ಪರಿಣಾಮನು ನಮ್ಮ ಸ್ಟಾಕ್ ಮಾರ್ಕೆಟಿಗೆ ಬೇರೆ ಐತಿ ಇವತ್ತು. ಅದ ಕಾರಣ ನಮ್ಮ ಮಾರ್ಕೆಟ್ ಈ ಥರ ಪಾಸಿಟಿವ್ ಐತಂತ ನಾವು ಅನ್ಬೋದ. ಮತ್ತು ನಾಲ್ಕನೇ reason crude oil price. Crude oil ವೀಕ್ಷಕರೇ ಅರವತ್ತೆರಡು dollar, one barrel crude oil ಅರವತ್ತೆರಡು ಡಾಲರ್ಗಿಂತನೂ ಕಡಿಮೆನಾಗ ಟ್ರೇಡ್ ಆಗತೈತಿ. ಅದ ಕಾರಣ ವೀಕ್ಷಕರೇ ಇದು ಒಂದು ಭಾರತ ಸ್ಟಾಕ್ ಮಾರ್ಕೆಟ್ಗೆ, ಭಾರತದ ಎಕನಾಮಿಗೆ ನಾವು ಪಾಸಿಟಿವ್ ಅನ್ಬೋದ. ಯಾಕಂದ್ರೆ ನಾವು ಎಲ್ಲಕ್ಕಿಂತ ಹೆಚ್ಚು ಕ್ರೂಡ್ ಆಯಿಲ್ ಇಂಪೋರ್ಟ್ ಮಾಡ್ಕೋತೀವಿ. ಸ್ವಸ್ತ್ನಾಗ ನಮಗೆ ಕ್ರೂಡ್ ಆಯಿಲ್ ಏನ್ರ ಸಿಕ್ಕಿತ್ತಂತಂದ್ರೆ ಅದು ನಮಗೆ ಪಾಸಿಟಿವ್ನ ಅಂತ ಕನ್ಸಿಡರ್ ಮಾಡ್ಬೋದ. ಅದ್ರದನ್ನು ಪರಿಣಾಮ ಇವತ್ತು ನಮ್ಮ ಮಾರ್ಕೆಟ್ ಮ್ಯಾಗ ಕಾಣೈತಂತ ನಾವು ಅನ್ಬೋದ. ಮತ್ತು ವೀಕ್ಷಕರೇ ಐದನೇ ರೀಸನ್ ಏನಂತಂದ್ರೆ ಡಾಲರ್ ಇಂಡೆಕ್ಸ್. ಡಾಲರ್ ಇಂಡೆಕ್ಸನ್ನು ಸಹ ವೀಕ್ಷಕರೇ ಬಿದ್ದೈತಿ. ಡಾಲರನ್ನು ಹತ್ರದ ವ್ಯಾಲ್ಯೂ ಈಗ ಸ್ವಲ್ಪ ಕಡಿಮೆ ಆಗೈತಂತ ನಾವು ಅನ್ಬೋದ. ಅದ ಕಾರಣ ಡಾಲರ್ ಇಂಡೆಕ್ಸ್ ಬಿದ್ದಿದ್ದ ಕಾರಣ, ಡಾಲರ್ ಇಂಡೆಕ್ಸನ್ನು ನೂರಕ್ಕಿಂತ ಕೆಳಗೆ ಬಂದಿದ್ದ ಕಾರಣ ವೀಕ್ಷಕರೇ ನಮ್ಮ ಭಾರತದ ಸ್ಟಾಕ್ ಮಾರ್ಕೆಟಿಗೆ ಪಾಸಿಟಿವ್ ಆತ. ಅದು ಒಂದು ಕಾರಣದಿಂದನೂ ಇವತ್ತು ನಮ್ಮ ಮಾರ್ಕೆಟ್ ಏರಿತಂತ ನಾವು ಅನ್ಬೋದು. ಮತ್ತು ಆರನೇ ರೀಸನ್ ನೋಡ್ರ ಯು ಎಸ್ ವೀಕ್ಷಕರೇ ಬಾಂಡ್ ಈಲ್ಡ್ ಅಂತ ನಾವು ಅನ್ಬೋದು. ಯು ಎಸ್ ಬಾಂಡ್ ಈಲ್ಡ್ನು ಬಿದ್ದಾವ್ರಿ. ಯು ಎಸ್ದಾಗ ಬಾಂಡ್ ಈಲ್ಡ್ಗಳನ್ನು ಬಿದ್ದಿದ್ದ ಕಾರಣ ಯು ಎಸ್ನ ವೀಕ್ಷಕರೇ ಇಂಟ್ರೆಸ್ಟ್ ರೇಟ್ ಕಡಿಮೆ ಆಗ್ಬೋದು ಅಂತ ಎಲ್ಲರೂ ಅನ್ನತ್ತಾರ. ಅದ ಕಾರಣ ಈಗ ಡಿಸೆಂಬರ್ ಹತ್ತು ತಾರೀಕು ಯು ಎಸ್ ಫೆಡ್ ಮೀಟಿಂಗ್ ಐತಿ. ಆ ಮೀಟಿಂಗ್ನ ಏನ್ರೆ ಯು ಎಸ್ ಇಂಟ್ರೆಸ್ಟ್ ರೇಟ್ ಕಡಿಮೆ ಅದು ಅಂತಂದ್ರೆ ಅದರಿಂದನೂ ನಮ್ಮ ದೇಶ ಸ್ಟಾಕ್ ಮಾರ್ಕೆಟ್ಗೆ ಪಾಸಿಟಿವ್ ಪರಿಣಾಮ ಬೀಳ್ತೈತಿ. ಈಗ ನಿಮ್ಮ ತಲಾ ಕ್ವಶನ್ ಇರ್ಬೋದು, ಯು ಎಸ್ನ ಇಂಟ್ರೆಸ್ಟ್ ರೇಟ್ ಕಡಿಮೆ ಆತಂದ್ರೆ ಭಾರತಕ್ಕೆ ಯಾವ ಥರ ಲಾಭ ಆಗ್ಬೋದು ಅಂತ. ಅದ ಕಾರಣ ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಂಬಿಡೋನು. ನೋಡ್ರಿ ವೀಕ್ಷಕರೇ, ಯು ಎಸ್ನ ಇಂಟ್ರೆಸ್ಟ್ ರೇಟ್ ಕಡಿಮೆ ಆತಂತಂದ್ರೆ ಯು ಎಸ್ನಾಗ ಲೋನ್ ಭಾಳ ಕಡಿಮೆ ಇಂಟ್ರೆಸ್ಟ್ ಮ್ಯಾಗ ಸಿಗ್ತೈತಿ. ಅದ ಕಾರಣ ಲೋನ್ ಭಾಳ ಕಡಿಮೆ ಇಂಟ್ರೆಸ್ಟ್ ಮ್ಯಾಗ ಸಿಕ್ಕತ್ತಂತಂದ್ರೆ ಏನು ನಾವು ಎಫ್ ಐಸ್ ಅಂತೇವಿ, ಫಾರಿನ್ ಇನ್ಸ್ಟಿಟ್ಯೂಷನ್ ಇನ್ವೆಸ್ಟರ್ಸ್, ಅವ್ರು ಏನು ಮಾಡ್ತಾರಂತಂದ್ರೆ ಯು ಎಸ್ನಾಗ ಕಡಿಮೆ ಇಂಟ್ರೆಸ್ಟ್ನಾಗ ಲೋನನ್ನು ತೊಗೊಂಡ ಭಾರತನಾಗ ಹೂಡಿಕೆ ಮಾಡ್ತಾರೆ. ಅದ ಕಾರಣ ವೀಕ್ಷಕರೇ, ಯು ಎಸ್ನ ಏನಾರ ಇಂಟ್ರೆಸ್ಟ್ ರೇಟ್ ಕಡಿಮೆ ಆತಂದ್ರೆ ಭಾರತನಾಗ ಎಫ್ ಐಸ್ ಸಂಖ್ಯೆ ಹೆಚ್ಚಾಗ್ತೈತಿ, ಎಫ್ ಐಸ್ದ ಹೂಡಿಕೆ ಭಾಳ ಬರ್ತೈತಿ. ಅದು ಒಂದು ಕಾರಣದಿಂದ ನಮ್ಮ ದೇಶ ಸ್ಟಾಕ್ ಮಾರ್ಕೆಟಿಗೆ ಪಾಸಿಟಿವ್ ಆಗ್ತೈತಿ. ಈಗ ಎಫ್ ಐಸ್ ಲೋನ್ ತೊಗೊಂಡು ಇಲ್ಲೆಲ್ಲ ಹೂಡಿಕೆ ಮಾಡ್ತಾರಂತ ನೀವು ಲೋನ್ ತೊಗೊಂಡು ಹೂಡಿಕೆ ಮಾಡಬೇಡ್ರಿ, ಭಾಳ ದೊಡ್ಡ ತಪ್ಪಾಗ್ತೈತಿ. ಇದು ನಿಮ್ದು ತಲೆ ಇರ್ಬೇಕು. ಮತ್ತೊಂದು ಏನಂತಂದ್ರೆ ಆರ್ ಬಿ ಐ ವೀಕ್ಷಕರೇ, ಆರ್ ಬಿ ಐದೇನು ಗವರ್ನರ್ ಅವ್ರು ಇದಾರ, ಅವ್ರ ಮೊನ್ನೆ ಮೀಟಿಂಗ್ನಾಗ ಅಥವಾ ಮೊನ್ನೆ ಏನು ಮೀಡಿಯಾ ಮುಂದೆ ಮಾತಾಡತ್ತೀರ, ಆ ಮೀಡಿಯಾದವ್ರ ಮುಂದೆ ಏನಂದ್ರ ಅಂತಂದ್ರೆ ಭಾರತ ಈಗ ಇಂಟ್ರೆಸ್ಟ್ ರೇಟ್ ಕಡಿಮೆ ಮಾಡೋಕೆ ಸಿದ್ಧ ಐತಿ, ನಮ್ಮ ದೇಶದ ಎಲ್ಲ ಎಕನಾಮಿ ಎಲ್ಲ ಪಾಸಿಟಿವ್ ಐತಿ, ನಾವು ಯಾವಾಗ ಬೇಕಾವಾಗ ಇಂಟ್ರೆಸ್ಟ್ ರೇಟ್ ಕಡಿಮೆ ಮಾಡ್ಬೋದ, ಮಾಡಬಾರ್ದ, ಹಾಗೆಲ್ಲ ಏನು ಪರಿಸ್ಥಿತಿ ಇಲ್ಲ ಅಂತ ಈ ಥರ ಎಲ್ಲ ಪಾಸಿಟಿವ್ ಸಂಕೇತಗಳನ್ನು ಕೊಟ್ರ. ಇದ್ರೆ ವೀಕ್ಷಕರೇ ಭಾಳ ದೊಡ್ಡ ಇಂಪಾರ್ಟೆಂಟ್ ನ್ಯೂಸ್ ಅನ್ಬೋದ. ಯಾಕಂದ್ರೆ ಭಾರತದ ಎಕನಾಮಿ, ಭಾರತದ ವೀಕ್ಷಕರೇ ಏನು ಪರಿಸ್ಥಿತಿ ಐತಿ, ಎಷ್ಟು ಸ್ಟ್ರಾಂಗ್ ಐತಿ ಈ ಸಮಯನಾಗ ಅಂತ ಈ ಒಂದು ಹೇಳಿಕೆದಿಂದ ನಮಗೆ ಗುರ್ತಾಗ್ಬಿಡ್ತೈತಿ. ಅದ್ರದನ ಪರಿಣಾಮ ಸಹ ನಮ್ಮ ಭಾರತದ ಸ್ಟಾಕ್ ಮಾರ್ಕೆಟ್ ಮ್ಯಾಗ ಇವತ್ತು ಈ ಥರ ಬೀರೈತಂತ ನಾವು ಅನ್ಬೋದ. ಮತ್ತೊಂದು ಮೇನ್ ರೀಸನ್ ಎಫ್ ಐಸ್ ಬೈಯಿಂಗ ನೋಡ್ಬೋದು. ಇವತ್ತಿನ ದಿನ ಎಫ್ ಐಸ್ ವೀಕ್ಷಕರೇ ಐದು ಸಾವಿರದ ಒಂಬತ್ನೂರ ಎಂಬತ್ನಾಲ್ಕು ಕೋಟಿದ ಬೈಯಿಂಗ್ ಮಾಡ್ಯಾರ. ಕಂಟಿನ್ಯೂ ಎಫ್ ಐಸ್ ಸೆಲ್ಲಿಂಗ್ ಅನ್ನ ಐತ್ರಿ, ಬಟ್ ಫೈನಲಿ ಎಫ್ ಐಸ್ ಐದು ಸಾವಿರ ಕೋಟಿಗಿಂತನೂ ಹೆಚ್ಚು ಬೈಯಿಂಗ್ ಮಾಡಿದ್ರಿಂದನೂ ಇವತ್ತು ನಮ್ಮ ಮಾರ್ಕೆಟ್ ಈ ಥರ ಇರೈತೆ ಅನ್ಬೋದ. ಡಿ ಐಸು ನೋಡ್ಬೋದು, ಇವತ್ತು ನಾಲ್ಕು ಸಾವಿರದ ಒಂಬತ್ನೂರ ಅರವತ್ತೊಂಬತ್ತು ಕೋಟಿದ ಬೈಯಿಂಗ್ ಮಾಡ್ಯಾರ. ಡಿ ಐಸ್ದು ಬೈಯಿಂಗ್ ಬಂದೈತಿ, ಎಫ್ ಐಸ್ದು ಬೈಯಿಂಗ್ ಬಂದೈತಿ, ಅದ್ರದನ ಪರಿಣಾಮ ಇವತ್ತು ನಮ್ಮ ಮಾರ್ಕೆಟ್ ಮ್ಯಾಗ ಕಾಣೈತೆ ಅಂತ ನಾವು ಅನ್ಬೋದ. ಮತ್ತೊಂದು ಮೇನ್ ರೀಸನ್ ಏನಂತಂದ್ರೆ ಮಿಡ್ ಕ್ಯಾಪ್ ಸ್ಮಾಲ್ ಕ್ಯಾಪ್ ಇಂಡೆಕ್ಸ್ಗಳು. ಮಿಡ್ ಕ್ಯಾಪ್ ಸ್ಮಾಲ್ ಕ್ಯಾಪ್ ಸ್ಟಾಕ್ಗಳು ಭಾಳ ಬೀಳತ್ತಿದ್ದು, ಲಾರ್ಜ್ ಕ್ಯಾಪ್ ಸ್ಟಾಕ್ಗಳು ಅಷ್ಟು ಬೀಳವಲ್ದಾಗಿದ್ದು. ಬಟ್ ಫೈನಲಿ ಇವತ್ತಿನ ದಿನ ಮಿಡ್ ಕ್ಯಾಪ್ ಸ್ಮಾಲ್ ಕ್ಯಾಪ್ನಾಗನು ಹೆವಿ ಬೈಯಿಂಗ್ ಬಂದೈತ್ರಿ. ಅದ್ರದನ ಪರಿಣಾಮನು ನಮ್ಮ ಮಾರ್ಕೆಟ್ ಮ್ಯಾಗ ಇವತ್ತು ಈ ಥರ ಬಿದ್ದೈತೆ ಅಂತ ನಾವು ಅನ್ಬೋದ. ನೋಡ್ಬೋದು ವೀಕ್ಷಕರು, ಇವತ್ತು ನಾವು ಇಂಡೆಕ್ಸ್ ವೈಸ್ ನೋಡ್ರೂ Nifty small cap two fifty one ಪರ್ಸೆಂಟ್ಗಿಂತ ಹೆಚ್ಚೇರೈತಿ. Mid ಕ್ಯಾಪ್ನು ಸಹ ನೋಡ್ಬೋದು, mid cap one fifty index ಅನ್ನು one point two eight percentage ಏರೈತಿ. Mid cap ಮತ್ತು ಸ್ಮಾಲ್ ಕ್ಯಾಪ್ನಾಗನು ಹೆವಿ ಬಾಯಿಂಗ್ ಬಂದಿದ್ದ ಕಾರಣ ಇವತ್ತು ನಮ್ಮ ಮಾರ್ಕೆಟ್ ಇವತ್ತು ಈ ಥರ ಸ್ಟ್ರಾಂಗ್ ಇತ್ತಂತ ನಾವು ಅನ್ಬೋದು. ಸೆಕ್ಟರ್ ವೈಸ್ ನೋಡ್ರೂ ನೋಡ್ಬೋದು, ಇವತ್ತು ಎಲ್ಲ ಆಟೋ ಸೆಕ್ಟರ್ ಆಗಲಿ, financial services, F M C G, I T, media, metal, pharma, P S U bank, private ಸೆಕ್ಟರ್ದ bank, realty, health care, consumer durables, oil and gas ಎಲ್ಲ ವೀಕ್ಷಕರ ಇಂಡೆಕ್ಸ್ ಇವತ್ತು ಗ್ರೀನ್ದಾಗನ ಇದಾವ. ಯಾವ ವೀಕ್ಷಕರು ಇವತ್ತು ರೆಡ್ನಾಗ ಇಲ್ಲ. ಅದ ಕಾರಣ ನಿಮ್ದು ಪೋರ್ಟ್ಫೋಲಿಯೋ ಇವತ್ತು ಗ್ರೀನ್ನಾಗನೇ ಇರೋ ಚಾನ್ಸಸ್ ಭಾಳ ಹೆಚ್ಚೈತಿ. ಇವತ್ತಿನ ದಿನಾನು ನಿಮ್ಮ ಪೋರ್ಟ್ಫೋಲಿಯೋ ಏರಿಲ್ಲ ಅಥವಾ ಗ್ರೀನ್ನಾಗಿಲ್ಲ ಅಂತಂದ್ರೆ ನೀವು ಸ್ವಲ್ಪ ವಿಚಾರ ಮಾಡ್ಬೇಕ್ರಿ ನಿಮ್ಮ ಪೋರ್ಟ್ಫೋಲಿಯೋ ಯಾವ ಥರ ಐತಂತ.
ಯಾಕಂತಂದ್ರೆ ಏರಿದ ಮಾರ್ಕೆಟ್ನಾಗೂ ಏರುವಾತಂದ್ರೆ ಏನೋ ಫಾಲ್ಟ್ ಐತಿ ನಿಮ್ಮ ಪೋರ್ಟ್ಫೋಲಿಯೋನಾಗ ಅಂತ ನೀವು ತಿಳ್ಕೊಬೇಕು. ಮತ್ತೊಂದು ಏನಂತಂದ್ರೆ ಇವತ್ತು ಅಡ್ವಾನ್ಸ್ ಡಿಕ್ಲೈನ್ ರೇಷಿಯೋ ನೋಡ್ರೆ ಎರಡು ಸಾವಿರದ ಎರಡು ನೂರ ತೊಂಬತ್ತು ಸ್ಟಾಕ್ಗಳು ಏರಾತಿದ್ದು ರೀ, ಎಂಟುನೂರ ಏಳು ಸ್ಟಾಕ್ಗಳು ಅಷ್ಟೇ ಬೀಳತ್ತಿದ್ದು. ಅದ ಕಾರಣ ಇವತ್ತು ಇರೋ ಸ್ಟಾಕ್ಗಳ ಸಂಖ್ಯೆನ ಹೆಚ್ಚೈತಿ. ವೀಕ್ಷಕರೇ, ಓವರ್ ಆಲ್ ಇದೈತ ಗ್ಲೋಬಲ್ದು ರೀಸನ್ಗಳನ್ನು ತಿಳಿಸಿನಿ ಮತ್ತು ಭಾರತದಾಗನು ಏನೇನು ಚೇಂಜಸ್ ಆಗ್ಯಾವ, ಆರ್ ಬಿ ಐ ಗವರ್ನರ್ ಅವ್ರು ಏನು ಹೇಳಿಕೆ ಕೊಟ್ರ ಅದರಿಂದ ನಮ್ಮ ಮಾರ್ಕೆಟಿಗೆ ಯಾವ ಥರ ಪರಿಣಾಮ ಬಿತ್ತಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ತಿಳಿಸಿನಿ. ಮಾರ್ಕೆಟ್ ಅಂತಂದ್ರೆ ಏರಿಳಿತಿದ್ದೇ ಇರ್ತೈತಿ, ಅದ ಕಾರಣ ಹೆಚ್ಚು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಆದ್ರೂ ನೋಡ್ಬೋದು ಮೇನ್ ಎಲ್ಲಕ್ಕಿಂತ ದೊಡ್ಡ ಪಾಸಿಟಿವ್ ಏನಂತಂದ್ರೆ ನಿಫ್ಟಿ ಇಪ್ಪತ್ತಾರು ಸಾವಿರದ ಎರಡು ನೂರು ಮ್ಯಾಗ ಕ್ಲೋಸಿಂಗ್ ಕೊಟ್ಟಿದ್ರಿಂದ. ಭಾಳ ಸಲ ಇಪ್ಪತ್ತಾರು ಸಾವಿರ ಲೆವೆಲ್ ಮ್ಯಾಗ ಹೋತ್ರಿ, ಇಪ್ಪತ್ತಾರು ಸಾವಿರದ ನೂರು ಲೆವೆಲ್ ಎಲ್ಲ ಹೋತ, ಬಟ್ ಇಪ್ಪತ್ತಾರು ಸಾವಿರದ ಎರಡು ನೂರು ಲೆವೆಲನ್ನು ಬ್ರೇಕ್ ಮಾಡಿ ಮ್ಯಾಗ ಹೋಗಕ್ಕೆ ಆಗತೈತ. ಬಟ್ ಫೈನಲಿ ಬ್ರೇಕ್ ಮಾಡಿ ಮ್ಯಾಗ ಹೋತಂತ ಅನ್ಬೋದ. ಇದು ಒಂದು ಇವತ್ತಿನ ಗುಡ್ ನ್ಯೂಸ್ ಅಂತ ಅನ್ಬೋದ. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನಾಗ ನಿಮಗೆ ಎಲ್ಲ ಡೀಟೇಲ್ದಾಗ ಗುರ್ತ ಇರ್ಬೋದು ಮಾರ್ಕೆಟ್ ಯಾಕೆ ಇರುತ್ತೆ, ಏನು ಮೇನ್ ರೀಸನ್ಗಳು ಇದ್ದು ಅಂತೆಲ್ಲ. ಇದೇ ಥರ ನಾ stock market related, financial related ಎಲ್ಲ ವಿಡಿಯೋಗಳು ಮಾಡ್ತಿರ್ತೇನೆ. ನಿನ್ನೆ ಒಂದು ಭಾಳ ಚಲೋ ವಿಡಿಯೋ ಹಾಕೇನ್ರಿ. ನೀವು ಕಾರ್ ತೊಗೊಳೋದ್ರ ಬಗ್ಗೆ ಅದು ಯೋಚನೆ ಮಾಡೋರಿದ್ರಿ ಅಂತಂದ್ರೆ ಆ ವಿಡಿಯೋನ ಒಟ್ಟ ಮಿಸ್ ಮಾಡೋಲ್ದ ಖಂಡಿತವಾಗಿ ನೀವು ನೋಡಬೇಕಾ. ಲೈವ್ ಒಂದು ಕಾರ್ದ ಎಕ್ಸಾಂಪಲ್ ತೊಗೊಂಡು ತಿಳಿಸೇನಿ ಏನೇನು ಆಗ್ಬೋದು ಒಂದು ಕಾರ್ ತೊಗೊಂಡ್ರ ಅಂತ. ಅದ ಕಾರಣ ಆ ವಿಡಿಯೋನ ಒಟ್ಟ ಮಿಸ್ ಮಾಡಬೇಡ್ರಿ. ಈ ವಿಡಿಯೋ ಮುಗ್ಯಾನ ಆ ವಿಡಿಯೋ ಹೋಗಿ ನೋಡ್ರಿ. ಇಷ್ಟೈತೆ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿರಿ. ಇದೇ ಥರ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.